ಅವರು ನಿಮ್ಮ ನಿಜವಾದ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ಅವ್ರಿಗೆ ಬೇಕು ಅನ್ನಿಸ್ದಾಗ ನಿಮ್ಮ ಜೊತೆಗೆ ಮಾತಾಡೋದು, ಬೇಡ ಅಂತ ಅನ್ನಿಸ್ದಾಗ ನಿಮ್ಮ ನಂಬರ್ನ ಬ್ಲಾಕ್ ಮಾಡಿಬಿಡೋದು ಮಾಡ್ತಾ ಇದ್ದಾರಂತ ಅಂದರೆ, ನೀವುಗಳು ಇನ್ಮೇಲೆ ಅಪ್ಪಿ ತಪ್ಪಿನೂ ಕೂಡ ಯಾರೊಬ್ರಿಗೂ ಕೂಡ ಬದುಕಲ್ಲಿ ನಿಮ್ಮನ್ನು ಇಷ್ಟೊಂದು ಕೇವಲವಾಗಿ ನೋಡುವಂಥ ಅವಕಾಶವನ್ನೇ ಆಗಲಿ, ಕೀಳಾಗಿ ನೋಡುವಂಥ ಅವಕಾಶವನ್ನೇ ಆಗಲಿ ದಯವಿಟ್ಟು ಕೂಡ ಮಾಡಿಕೊಡ್ಬೇಡಿ. ಇವತ್ತೇನವರು ನಿಮಗೂ ಕೂಡ ಒಂದು ಮನಸ್ಸಿದೆ, ಅದಕ್ಕೂ ನೋವಾಗುತ್ತೆ. ಇಷ್ಟು ದಿನ ಪ್ರೀತಿ ಕಾಳಜಿ ಕೊಟ್ಟು ನಾನು ಸಡನ್ನಾಗಿ ಈ ಥರ ಬದಲಾಗ್ಬಿಟ್ರೆ ಹೆಂಗಪ್ಪ, ಆ ಜೀವ ಎಷ್ಟು ನೋವು ಮಾಡ್ಕೊಳ್ಳುತ್ತೆ ಅಂತ ಯೋಚನೆ ಮಾಡದಿರೋಷ್ಟು ಕೂಡ ಅವ್ರು ಬದಲಾಗಿದ್ದಾರೆ. ಅವರ ಒಂದು ನೀಚ ಬುದ್ಧಿನ ಅವ್ರು ತೋರಿಸ್ತಾ ಇದ್ದಾರಂತ ಅಂದರೆ, ಇನ್ಮೇಲೆ ನೀವು ನಿಮ್ಮ ಪ್ರೀತಿನ ಕಳ್ಕೊಬಾರ್ದಿತ್ತು, ನಾನು ಕಳ್ಕೊಂಡು ತಪ್ಪು ಮಾಡಿದೆ, ಯಾಕೆ ಕಳ್ಕೊಂಡೆ ಅಂತ ಪ್ರತಿ ಕ್ಷಣ ಅವ್ರು ಕಣ್ಣೀರು ಹಾಕೋ ರೀತಿ ಬದಲಾಗಿ ಬದುಕಿ ತೋರಿಸ್ಬೇಕು. ಇದು ನಿಮ್ಮಿಂದ ಖಂಡಿತವಾಗ್ಲೂ ಕೂಡ ಸಾಧ್ಯ. ಅಸಾಧ್ಯ ಅನ್ನೋದು ಯಾವುದು ಕೂಡ ಇಲ್ಲ ಇಲ್ಲಿ. ಆ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ ಗೊತ್ತಾ, ಗೆಲುವಿನ ಬಾಗಿಲು ಅನ್ನೋದಿದೆಯಲ್ಲ, ಆ ಬಾಗಿಲು ತೆಗೆಯೋದು ಯಾರು ನನ್ನಿಂದ ಸಾಧ್ಯ ಅಂತ ಬಂದು ಬಾಗಿಲನ್ನ ತಡ್ತಾರೋ ಅವ್ರಿಗೆ ಮಾತ್ರ ತೆಗೆಯುತ್ತೆ ಅಂತ. ಸೊ ಪ್ರಯತ್ನದಲ್ಲೇ ಗೆಲುವಿದೆ. ಪ್ರಯತ್ನ ನಿಮ್ಮದಾದರೆ ಕೊಡುವ ಭಗವಂತ ಯಾವತ್ತೂ ಕೂಡ ಮಿಸ್ ಮಾಡೋದಿಲ್ಲ, ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ಗೆಲ್ಲಿಸ್ತಾನೆ. ಇವತ್ತೇ ನಿಮ್ಮನ್ನು ಇಷ್ಟೊಂದು ಕೇವಲವಾಗಿ ನೋಡ್ತಾ ಇದ್ದಾರಲ್ಲ, ಮುಂದೊಂದಿನ ಬಾಯಿ ಬಡ್ಕೋತಾರೆ ನಿಮ್ಮನ್ನು ಕಳ್ಕೋಬಾರ್ದಿತ್ತು ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವತ್ತೂ ಕೂಡ ಬದುಕಲ್ಲಿ ಛಲ, ರೋಷ, ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ಈ ಸಮಯದಲ್ಲಿ ಬಳಸ್ಕೊಳ್ಳೇಬೇಕು ನೀವು. ನಿಮಗೆ ಎಂಥದ್ದು ಕೂಡ ಕಮ್ಮಿ ಆಗಿಲ್ಲ. ನೀವು ಒಂದು ತೊಟ್ಟ ಕಣ್ಣೀರು ಹಾಕೋಷ್ಟು ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ ಅವ್ರ ನೆನಪಲ್ಲೇ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಮರೀತೀನಿ ಅಂಥವ್ರ ಮುಂದೆ ಬದುಕ್ತೀನಿ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಅಸಾಧ್ಯ ಅನ್ನೋದನ್ನು ಫಸ್ಟ್ ತಲೆಯಿಂದ ತೆಗೆದಾಕಿ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಕೂಡ ನೀವು ಗೆಲ್ತೀರಾ, ತುಂಬ ಅದ್ಭುತವಾಗಿರ್ತೀರಾ. ಅವ್ರಿಗೆ ಏನು ಉತ್ತರವನ್ನು ಕೊಡ್ತಾನೋ ಭಗವಂತ ನಿಮ್ಮ ಬೆಲೆ ಇಂಚಿಂಚಾಗೂ ಕೂಡ ತೋರಿಸ್ತಾನೆ ಅವರಿಗೆ. ನಾನು ಹೇಳೋದು ಸುಳ್ಳಲ್ಲ, ನೀವು ಪ್ರಯತ್ನ ಪಡಿ, ಖಂಡಿತವಾಗ್ಲೂ ನೀವು ಬದುಕ್ತೀರಾ. ಇದನ್ನು ಯಾಕೆ ನಾನು ಇಷ್ಟೊಂದು ಸ್ಟ್ರಾಂಗಾಗಿ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ನೋವು, ನಿಮ್ಮ ಸಂಕಟ ನಿಮಗೆ ಮಾತ್ರ ಗೊತ್ತು. ನಿಮ್ಮಲ್ಲೊಬ್ಬನಾಗಿ ನಿಮ್ಮ ಮನಸ್ಸಲ್ಲಿರೋ ನೋವನ್ನ ಅರ್ಥ ಮಾಡ್ಕೊಂಡಿರೋದು ಕೇಳ್ತಾ ಇದ್ದೀನಿ. ಇನ್ಮೇಲೆ ಬದುಕ್ತೀರಾ ತಾನೇ? ಛಲ ರೋಷ ಇದೆ ಅಲ್ವಾ ನಿಮ್ಮಲ್ಲೇ? ರಾಯಲಾಗಿ ಬದುಕಿ ಬದುಕಿ ತೋರಿಸಿ, ಗೆಲ್ತೀರಾ, ಗೆಲ್ಲೇಬೇಕು. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲೇಬೇಕು. ನಾನು ನಂಬಿರೋ ದೇವ್ರು ಇರೋದೇ ಸತ್ಯ ಆದರೆ ಖಂಡಿತ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಆದರೆ ಅಸಾಧ್ಯ ಅನ್ನೋದನ್ನ ತಲೆಯಿಂದ ಬಿಟ್ಟಾಗ ಮಾತ್ರ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಇನ್ಮೇಲೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ಎಲ್ಲರೂ ಕೂಡ ಚೆನ್ನಾಗಿರಿ, ಆಯಿತಾ? ನಮಸ್ಕಾರ.